ಗುಡುಗು ಬಂತು, ಓಡ್ಬಾರೆ.
ಹಾಂ,
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗೇರ್ ಹಣ್ಣನ್ನ ಕೊಯ್ಯಕ್ಕೆ ಹೋಗಿದ್ವಿ. ಇಷ್ಟು ಸಿಕ್ಕಿದೆ. ಅದೇ ಅಲ್ಲಿ ಕೌಸಿಗೆ ಹಾಕೋದಕ್ಕಂತ ನೋಡಿ. ಇವಾಗ ಇಷ್ಟು ಬೀಜ ಮಾಡಿದ್ವಿ. ಈ ಕಡೆ ನಮ್ಮ ತಂಗಿದು, ಈ ಕಡೆಗೆ ನಂದು. ಅವಳದು ಸ್ವಲ್ಪ ಕ್ಲೀನ್ ಕ್ಲೀನ್ ಆಗಿದ್ದಿದೆ, ನಂದು ಕೊಳಕಿಂದು ತಗೋಬೇಕು. ಹಾಗೆಲ್ಲ ಹೇಸಿಗೆ ಮಾಡ್ಕೋಬಾರ್ದು.
ಹೇಸಿಗೆ ಮಾಡ್ಕೊಬಾರ್ದು.
ನಮ್ಮಮ್ಮ ನೋಡಿ, ಅದೇ ಇಷ್ಟು ಅದು ನೋಡಿ, ಇಲ್ಲಿ ಹಿಂಗೆ ತಕ್ಕೊಳ್ಳೋದು, ಹಿಂಗೆ ತಿರುಪಿ ಇದನ್ನ ಹಿಂಗೆ ಎಸೆಯೋದು, ಹಿಂಗಿಡೋದಪ್ಪ.
ಹಾಂ ಹಾಂ,
ಇಷ್ಟು ಮಾಡಕ್ ನಮ್ಮಮ್ಮ ಈ ರೀತಿ ಮಾಡ್ತಾರೆ.
ನನಗೆ ಅದ್ರ ಸ್ಮೆಲ್ ಅಂದ್ರೆ ಆಗಲ್ಲ. ನಂಗೆ ಈಗ ತಲೆನೋವು ಶುರುವಾಗಿದೆ.
ಹ್ಮ್ ನೋಡಿ ಇಲ್ಲಿ ಇಲ್ಲಿ ಕೊಳಕಾಗಿದೆಯಲ್ಲ
ಯಪ್ಪ,
ನೋಡಿಲ್ಲ, ಅದೇ ಇಲ್ಲಿ ಹಿಂಡಬೇಕು. ಅದೇ ಇದು ಇದು ಬಂದ್ರು ಇಲ್ಲಿ ಹಾಕ್ಬೇಕು ಅಷ್ಟೇ.
ಸ್ನಾನ ಮಾಡದೆ ನನ್ನ ಹತ್ರ ಬಂದರೆ ಮಾಂಜ ಗೊತ್ತಲ್ಲ.
ಹಾ ಹಾ ಗೊತ್ತ ಗೊತ್ತಲ್ಲ.
ಹ್ಞೂ,
ನನಗೆ ಅವಾಗಲೇ ಒಂದು ಬರಲೇ ಇಲ್ಲ ಗೊತ್ತಾ? ಇದೇ ಅಯ್ಯೋ, ಇಲ್ಲ ಎಲ್ಲ ಹಾಕೋದು. ಅಯ್ಯೋ, ತುಂಬಾ ರಾಶಿ ಆಗಿದೆ.
ಅತ್ತಮ್ಮ ಬಿಡಿಸಿಟ್ಟಿರೋದು ಎಲ್ಲ ಒಣಗಿಸಿದ್ದಾರೆ. ಗೇರು ಬೀಜ ಕಾರ್ಯಕ್ರಮ. ನಮ್ಮ ಗೇರು ಬೀಜದ ತೋಟನ ನೋಡ್ಬೋದು. ಪೂರ್ತಿ ನಮ್ಮ ಮನೆ ಸುತ್ತ ಏನು ಬೆಟ್ಟ ಇದೆ ಅದು ಪೂರ್ತಿ ಗೇರು ಬೀಜ ಗಿಡ ಎಲ್ಲ ಹಾಕಿರೋದು.
ಚಿಕ್ಕಿ ನೋಡಿ ಹೆಂಗ್ ಮಾಡಿಟ್ಲು ನಂಗೆ. ಚಿಕ್ಕಿ.
ಇಲ್ಲೊಬ್ರು ಸಾಹೇಬ್ರು ಕೂತಿದ್ದಾರೆ. ಯಾರಿದೋ ಯಾರಿದೋ ಯಾರಿದೋ?